ನಮ್ಮ ಗುರ ಕಾಲೇಜ್ಗೆ ಹೋಗಂದ್ರೆ ಬಂದು ಬಸ್ ಸ್ಟ್ಯಾಂಡ್ ಕುಂತ ಮಾಡಾಕ. ನೀ ಚಪ್ಪಲ್ ಗಿಪ್ಪಲ್ ಎಲ್ಲ ಮಾರಿ ಬಂದಿನ ಅದಲ್ಲ, ITI college ಮರಿ ಕಳೆಯತ್ ನೀನು. ನಮ್ಮ ರವಿ ಕಿರಣ ಬಸ್ ಸ್ಟ್ಯಾಂಡ್ ನಮ್ಮ ಸಂಬಂಧ ಕಾಕೊಂತ ನಿಂತಾನ, ಆದ್ರೆ ಅವನ ಬಿಟ್ಟು ಬಂದ್ಬಿಟ್ಟು ನಾವೆಲ್ಲ ನಾವು ಬೈಕೊಂತ ಬರತ್ತೀವಿ. Account class ಒಳಗಂದ್ರೆ ಎಲ್ಲರೂ ಲೆಕ್ಕ ಮಾಡಿದ್ರೆ ಬಿಸಿ ನಮ್ಮ ಕಾಳಪ್ಪಂದ ಎಲ್ಲ ಟೆನ್ಷನ್ ಹತ್ಕೊಂಡ್ ಕುಂತೈತಿ. ಹೆಂಗೆ ಕಾಣತ್ತೀನಿ ಚಸ್ಮಾ ಕೊಂಡು ಕಮೆಂಟ್ ಮಾಡಿಪ್ಪ. ನಮ್ಮ ದ ಮಲ್ಲಿಕಂತಿ ಚಸ್ಮಾ. ಸಿಕ್ಸರ ಹೊಡಿ, ಫೋರರ ಹೊಡಿ, ಒಟ್ಟು ಬೌಂಡ್ರಿ ದಾಟಸ್. ಇದ್ರ ಮದುವೆ ಆಗಿಲ್ಲ ಇನ್ನು. ನಾಯಿ ಬಿಡಲೆ ಕಿಸಬಾಯಿ.
Hi hello, welcome back to our new vlog. ಎಲ್ಲರೂ ಹೆಂಗಿದ್ರಪ್ಪ, ಆರಾಮಿದ್ರಲ್ಲ? ನಾವಂತರೂ ಫುಲ್ ಬಿಂದಾಸ್ ಆ್ಯಂಡ್ ಜಿಂಗದೀವಿ. ಇವತ್ತು ನಾ ಎಲ್ಲಿ ಹೋಗತ್ತೇನಪ್ಪ ಅಂತಂದ್ರೆ ಕಾಲೇಜ್ ಹೊಂಟೇನ್ರಿ, ಮತ್ತೆ ಎಲ್ಲಿ ಹೊಂಟಿಲ್ಲ. ಇವತ್ತು ಬುಧವಾರ ಐತಿ, ಅದಕ್ಕೆ ಕಲರ್ ಡ್ರೆಸ್ ಹಾಕೊಂಡು ಹೋಗತ್ತೀನಿ. ಬರ್ರಿ ಹೋಗ್ತಾ ವಿಡಿಯೋ ಮಾಡ್ಕೊಂಡು ಹೋಗೋಣ.
ನಮ್ಮೂರಾಗಂತರೂ ಈ ಪೈಪ್ ಹಾಕಾಕ ರೋಡ್ ಎಬ್ಬಿ ಎಬ್ಬಿ ಎಲ್ಲ ಕಡೆ ಹಳ್ಳ ಎಬ್ಸ್ಬಿಟ್ರೆ ರೋಡ್ ತುಂಬ ಬರೀ ಮಣ್ಣು ಧೂಳು ಎಬ್ಸ್ಕೊಂತ
ಇದು ನನ್ನೂರು, ನನ್ನೇರಿಯಾ.
ದೊಡ್ಡ ಹೊಲಸಾಟ ನೇಮಿಸ್ಬಿಟ್ರಪ್ಪ. ನಾನು ನಮ್ಮೂರು ಬಸ್ ಸ್ಟಾಪಲ್ಲಿ ಒಂದು ಮರಿ ಕೂಡ ಇಲ್ಲ, ಎಂತ ಮಾಡೋದು? ನಮ್ಮ ಗುರ ಕಾಲೇಜಿಗೆ ಹೋಗಂದ್ರೆ ಬಂದು ಬಸ್ ಸ್ಟ್ಯಾಂಡ್ ಕುಂತಾನ ಮಾಡಾಕ. ಮಕ ತೋರ್ಸು ಮಗ, ನಿಂದು ಮಕ.
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ನಿನ್ ಮಕ ನಿನ್ನ ಯಾವ ಕರ್ಕೊಂಡೋಗಿ ಏನು ಡ್ಯಾಶ್ ಡ್ಯಾಶ್ ಮಾಡಂಗಿಲ್ಲ ತೆಗಿಲೆ ಅಂತಂದು ಎಬ್ಸಿ ನೋಡ್ಲಿ ಗುರ ನಿನ್ನ. ನೀ ಚಪ್ಪಲ್ ಗಿಪ್ಪಲ್ ಎಲ್ಲ ಮಾರಿ ಬಂದಿನ ಲೇ? ನಿನ್ನ ITI college ಒಂದೊಂದ್ ಸತಿ ಮರಿದಿ ಕಳ್ಯಾತಿಲ್ಲ ನಿನ್ನ. ನಿಂದಲ್ಲ, ITI college ಮರಿ ಕಳ್ಯಾತಿ ನೀನು.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಎಷ್ಟು ರಶ್ ಐತಲ್ಲಪ್ಪ ಧಾರವಾಡ ಮೊದಲು ಫುಲ್ ರಶ್ಶು. ನಮ್ಮ ಬಸ್ ಸ್ಟ್ಯಾಂಡ್ ಅಂತೂ ನೋಡೋಕ್ಕಾಗಲ್ಲ ಈಗ. PUC college ಸೂಟಿ ಐತಂತ ಇಷ್ಟ ಮಂದಿ ಅದಾರಲ್ಲ. PUC college start ಇದ್ದಿದ್ರೆ ಇನ್ನೂ ಭಾಳ ಮಂದಿ ಬರ್ತಾರೆ. ನಮ್ಮ ರವಿ ಕಿರಣ ಬಸ್ ಸ್ಟ್ಯಾಂಡ್ ನಮ್ಮ ಸಂಬಂಧ ಕಾಕೊಂತ ನಿಂತಾನ, ಆದ್ರೆ ಅವನ ಬಿಟ್ಟು ಬಂದ್ಬಿಟ್ಟ. ನಾವು ಎಲ್ಲ ಬೈಕೊಂತ ಬರತ್ತಿರ್ತೀನಿ. ಇನ್ನೂ ಕಾಣುವಲ್ಲ ಅಣ್ಣ, ಎಲ್ಲದ ಈ ಕಡೆ ಕಾಣುವಲ್ಲ, ಈ ಕಡೆ ಕಾಣುವಲ್ಲ, ಯಾವಾಗ ಬರ್ತಾನೋ ಗೊತ್ತಿಲ್ಲ. ನಮ್ಮ ರವಿ ಕಿರಣ ಬಂದ ನೋಡ್ರಪ್ಪ, ಬಸ್ರಿ ಹೆಂಗ್ಸ್ ಬಂದಂಗೆ ಬರತಾನ ಅಣ್ಣ.
ನಮ್ಮ ದೇಶದಲ್ಲಿ ಜನಸಂಖ್ಯೆ ಜಾಸ್ತಿ ಆಗೋಗ್ಬಿಟ್ಟಿದೆ, ಎಲ್ಲಂದ್ರೆ ಅಲ್ಲೇ.
ಕಾಲಿನ ಟಗಲ್ ಮಾಡ್ಲೇ, ಕಾಲ್ ಅಗಲ್ ಮಾಡು. ಪರಮಾತ್ಮ ಫಿಲ್ಮ್ನ ಡೈಲಾಗ್ ಹೊಡಿಬೇಕು ನಾವು. ಏನ್ ಬಿಲ್ಡಿಂಗ್ ಅಪ್ಪ, ಈ ಹುಡುಗರು ಎಷ್ಟು ಕಿತ್ ದಬ್ಬ ಹಾಕಿದ್ರು ಬೀಳಲ್ಲ ಅಂತದ ಅನ್ಬೇಕನ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ಲೇ ಹೋಗೋತಾನ್ಲೇ ಆಮೇಲೆ.
2,000 years later.
Account class ಒಳಗಂತ್ರ ಎಲ್ಲರೂ ಲೆಕ್ಕ ಮಾಡಿದ್ರ ಬಿಸಿ ಅದಾರ. ನಮ್ಮ ಕಾಳಪ್ಪಂದ ಎಲ್ಲ ಟೆನ್ಷನ್ ಹತ್ಕೊಂಡ್ ಕುಂತೈತಿ. ಬರೀ ಬಡ ಬಡ ಬರ್ರಿ.
Total amount 12,75,600. Answer ಬೋರ್ಡಿನ ಮೇಲೆ ಕರೆಕ್ಟ್ ಇತ್ತು. ಕ್ಲಾಸ್ ಅಂದ್ರೆ ಮುಗಿದು 3 ಕ್ಲಾಸ್. ಎಲ್ಲರೂ ನಾಷ್ಟ ಮಾಡಕ್ ಹೊರಗೊಂಟ್ರೆ. ಮಾಡಿಸ್ತಿ.
ಬಿಡ ಬಿಡ ಬಿಡ, ಕೈ ಬಿಡ, ಕೈ ಬಿಡ, ಕುಲ ಬಿಡ.
ಹೆಂಗೆ ಕಾಣತ್ತೇನ್ರಿ ಚಸ್ಮಾ ಹಾಕೊಂಡ ಕಮೆಂಟ್ ಮಾಡ್ರಿಪ್ಪ. ನಮ್ಮ ದ ಮಲ್ಲಿಕಂದಿ ಚಸ್ಮಾ. ದ ಅಣ್ಣ ಹೊಂಟ ವಿಡಿಯೋ ಮಾಡತ್ ಕೂಡ್ಲೆ.
ಏಯ್ ಬತ್ತಾ ನೋಡ ನನ್ನ ಮಗನ ಹಾಕಳ ಒಳಗೆ ಹಂಗೇನೆ.
ಏನು ಸರ್ಚ್ ಮಾಡತ್ತೀರ? ಗ್ರೌಂಡ್ ಒಳಗೆ ಒಂದೇನು ಇಲ್ಲ. ಅಯ್ಯ ಅದಲ್ಲೇ ಬೆಳಗ್ಗೆ ಅಂತ ಡೈಲಾಗ್ ಹೇಳತ್ತೆ ನೋಡಿ, ನಂಗೆ ನೆನಪಾಗತ್ತದ ಬೆಳಗ್ಗೆ. ಅಯ್ಯೋ ಬಂದ್ರದ ಗಂಗ್ಯಾ ರವೆ ಬರತ್ತಾರ ಇಲ್ಲಿ. ಮಲ್ಲಿಕ ಕಾಲೇಜ್ ಕಾಂಪೌಂಡ್ ಮೇಲೆ ಒಂದು ಹುಡುಗ ಹುಡುಗಿ ಕೂತಿಲ್ಲ, ಇದು ಒಂದು ಕಾಲೇಜ್ ಏನಿಲ್ಲ. ಕ್ಲಾಸು ಖಾಲಿ ಐತಿ, ಬಾಯ್ಸ್ ಎಲ್ಲ ಫುಲ್ ನೋಡ್ಕೊಂಡ್ ಫೋನ್ ನೋಡ್ಕೊಂಡ್ ಕುಂದ್ಬಿಟ್ರ. ಏ ಹಾಯ್ ಮಾಡ್ರ ಲೇ ಬಾಬ್ಯಾ, ಏನ್ರ ಮಾಡ್ಲಿ?
ಬಾಸ್, ಹುಡುಗರಿಗೆ ಕೆಪಾಸಿಟಿ ಇಲ್ಲ ಅಂದ್ರೆ ಜಾಸ್ತಿ ಕುಡಿತಾರೆ ಬಾಸ್, ಅಲ್ವಾ?
ಏನ್ರ ಮಾಡಂದ್ಕೊಳ್ಳಿ, ಏನು ಮಾಡಕ್ ಹೋಗ್ಬೇಡ. ಮೂಡ್ ಬಂದಾಗೆಲ್ಲ ಬೇರೆ ಬೇರೆ ಮಾಡತ್ತಿರ್ತೀನಿ. ನಮ್ಮ ಜಂಗ್ಲಿ ನೋಡ್ದ ವಿಡಿಯೋ ಮಾಡ್ತೇನಂತ ಬುಕ್ ಹಿಡ್ಕೊಂಡ್ ನಾನು. ನಮ್ಮ ಮೌನೇಶ ಹೊಡೆದಾಡತ್ತಾನ, ಐದು ಮುಖ ಮುಚ್ಕೊಂತು.
2,000 years later.
ಓ ಕ್ಲಾಸ್ ಕೇಳಿ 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 ಬ್ಯಾಸರ ಆತ್ರಿಪ್ಪ. ಅವನ ಅಜ್ಜಿ ಕೊಂತ ಕೊಂತ ಬೇಜಾರಾತ. ಹೊಳ್ಳಲ್ಲಿ ವಿಡಿಯೋ ಮಾಡಕ್ಕೂ ಆಗ್ಲಿಲ್ಲ. ವಾಪಸ್ ನಾ ಹೊಂಟೇನಿ ಮನೆ ಕಡೆ. ಶಿವ ಸರ್ಕಲ್ ಕಡೆ ಇದೀನಿ, ಮನೆಗೆ ಹೋಗ್ತೀನಿ, ಬರ್ರಿ ಹೋಗುವ. ಬಸ್ ಅಂತ ಬಂತ್ರಿ ನಮ್ದು 1 ಗಂಟೆಗೆ. ಅವನ ಅಜ್ಜಿ ಕರೆಕ್ಟ್ ಟೈಮ್ ಇವತ್ತ ಅತ್ತೆಲ್ಲ ಕರೆಕ್ಟ್ ಟೈಮ್ಗೆ ಆಗತ್ತವೆಲ್ಲ. ನಮ್ಮ ಬಸ್ ಸ್ಟಾಪಲ್ಲಿ ಮಂದಿ ಬಹಳ ಇಲ್ಲ. ಮುಂದೆ ನೋಡ ಯಾರೋ. ಹಾ ಡಿಸ್ಕೋ ಕಲಾಮ ಹೇಳೋಣ.
2,000 years later.
Hello, college ಹತ್ರ ಬಂದು ವಿಡಿಯೋ ಮಾಡೋಕ್ಕಾಗ್ಲಿಲ್ಲ ರೀ, ಅದಕ್ಕೆ ಈಗ ಮಾಡತ್ತೆ ವಿಡಿಯೋನೇ. ನಮ್ಮ ಮಲ್ಕಾಜ್ ಅಂತೂ ಫುಲ್ ಕೀಪಿಂಗ್ ನಿಂತ್ಬಿಟ್ಟಾನ. ನಮ್ಮ ರುದ್ರಪ್ಪನ ಬ್ಯಾಟಿಂಗ್ ಐತಿ, SPL start ಆಗೈತಿ. ಏ IPL ಅಂದ್ರೆ ಏನ್ಲೇ? ಇಂಡಿಯನ್ ಪ್ರೀಮಿಯರ್ ಲೀಗ್ ಇಲ್ಲ? ಹಾಂ ಕಾರ್ಯ ಯಾವ IP ಅಂದ್ರೆ? IPL ಅಂದ್ರೆ ಏನ್ಲೇ?
IPL ಅಂದ್ರೆ IPL,
Indian Premier League. ಇದು SPL. ಏ ಸುಪ್ಪೆ ಕ್ಯಾಚ್ ಹಿಡ್ಯಾತ ನಮ್ಮ ಮಲ್ಕಾಜಿ ಕಿಪ್ಪಿಂಗ್.
SPL ಅಂದ್ರೆ ಏನು ಹೇಳ?
ಶಿಗ್ಗಟ್ಟಿ ಪ್ರೀಮಿಯರ್ ಲೀಗ್.
ಸುಮ್ಮನೆ ನೋಡಿದಾರ ನೋಡ್ಬೇಕು, ಇಲ್ಲ ಅಂದ್ರೆ
ಮುಚ್ಚಿಟ್ಟು ಹೋಗ್ಬೇಕು. ಲೇ ಯಾವಾಗ ಸ್ಟಾರ್ಟ್ ಆಗಿತ್ತಲ್ಲ SPL start ಆಗಿತ್ತು ನಮ್ಮ ಊರಾಗ. ನಮ್ಮ ಅವನ್ ಬ್ಯಾಟಿಂಗ್ ಅಂದು ಔಟ್. ಮಂಜು ಅವರು ಬೌಲಿಂಗ್ ಮಾಡ್ತಿದ್ದಾರೆ, ಇರ್ತಾರೆ ಬಂದು ಬ್ಯಾಟಿಂಗು. ಏ ಮಾಮ ಹೊಡೆದ್ರೆ ದಾಟ್ಬೇಕು ನೋಡ.
ನಮ್ಮ ಮಂಜುನಾಥ್ ಅವ್ರದ್ದು ಬಾಲಿಂಗು, ನಮ್ಮ ಪರಶುಮೋಹನ್ ಬ್ಯಾಟಿಂಗು. ಇಲ್ಲ ಅದ ನೋಡ್ರಿಪ್ಪ. ಈ ಕಡೆ ಒಳ್ಳೆ ಕಾಣತಿ, ಮಸ್ತ್ ಕಾಣತಿ. ಎಕ್ಸಾಮ್ ಹಸನ್ ಮಾಡಿ cricket ಆಡತ್ತ ಅಣ್ಣ.
360 ಗ್ರೌಂಡ್ ಇಡು ಐತಲ್ಲ.
ಏ ಅಲ್ಲೇನ ಕಂಬ ಹೋಗದಾರಲ್ಲಿ,
ಅದ ಇದು ಅದ ನಾಟ್ರನ್ ಅದ್ರ ಒಳಗೆ ಹೋದ್ರ ಇಲ್ಲ, ಅವರು ಹೋಗೋದು ಕೊಟ್ರ ಆಡ್ರಪ್ಪ.
ಅದು ನೀವು ಹೋಗ್ದಿರ? ಹಾಂ ಆಯ್ತು ನೀನು. ಏ ಇವೇನು ಹೋಗ್ಕೊಳತನ್ಲಿ, ಹೋಳಿ ಹುಣ್ಣಿಮೆ ಮುಗ್ದೈತ್ಲಿ.
ಇಬ್ರದೇವ್ ಇನ್ನ ಇಬ್ರದೇವ್.
ಹೇರ್ ಇದೊಂದು ಹೇರ. ಹಾಂ ಏ ನಮ್ಮ ಕಾಲೇಜ್ ಮಸ್ತ್ ಐತ್ಲಿ ಪಿಚ್.
ಇಲ್ಲ, ನಿಗ್ಲ ಹೊಡೆದ್ ಲುಟ್ರ ಹೊಡಿಬೇಕು.
ಸುಮ್ಮ ಸಾಲ್ ಬಿಟ್ಟು ಕಬ್ಬ ಹಾಕ್ಬಿಡ.
ಏನ ಹಿಂದೆ ಫೀಲ್ಡಿಂಗ್ ಆಗೋದು.
ಸಿಕ್ಸರ ಹೊಡಿ, ಫೋರರ ಹೊಡಿ, ಒಟ್ಟು ಬೌಂಡ್ರಿ ದಾಟಸ್. ಬಾಲ್ ಸಿಗ್ಲಂಗ್ ಹೊಡಿತೀಯ ಕಾರ್ಯ. ಬಾಲಿಂಗ್ ಅವರ ಅಮೆರಿಕನ್ ಬಾಯ್
ಏ, ಒಂದ್ ಸ್ವಲ್ಪ ಫಿಲ್ಟರ್ ಹಾಕ ವಿಡಿಯೋ ಒಳಗೆ ಕಾಣೋದು.
ಹಾಕ್. ಏ ಹೊಡಿದೊಂದು ಬಾಲ್ ಟಚ್ ಮಾಡಿದ್ನ, ಅದು ಬೋರ್ಡಿಗೆ ಹೊಡಿಸಿದ್ ನೋಡು. ತೊಂಬ್ರೋಗ್ಲೆ ಬಾಲ್ ತರೋಗ್ಲೆ ಬಿಡಣ. ನೀ ಏನು ಲ್ಯಾಗಲಿಂದ ಬರೀ ಬ್ಯಾಕ ತೋರ್ಸಾತಿಲ್ಲ, ಫ್ರಂಟ್ ತೋರ್ಸ. ಕೊಡ.
ಏನೋ ನೋಡಿ, ಏ ಲಾಸ್ಟ್ ಬಾಲ್ ಐತಿ ನೋಡು, ಲಾಸ್ಟ್ ಬಾಲ್ ಐತಿ ನೋಡ.
ಏ, ಇನ್ನೊಂದ್ ಬಾ, ಇನ್ನೊಂದ್ ಬಾ.
ಸುಮ್ಮ ಬಾಲ್ ಹೊಳೆ ಬರ್ಲಂಗೆ ಮಾಡಿಬಿಡ್ರಿ, ಓಡ್ಬಿಡ್ರಿ, ಚೆಂದ ಮಾಡ ಹೇಳ್ತೀನಿ.
ನೀ ತಗೊಂಡ್ ಓಡೋಗ್ಬೇಡ.
ಯಾವ್ದು ನೋಡ್ಲೆ, ಮಸ್ತ್ ಐಡಿಯಾ ಐತಿ. ರೊಕ್ಕ ಕಟ್ರಿ ಇಲ್ಲೇ? ಇಲ್ಲ ಎಷ್ಟು? ಅಯ್ಯೋ 11 ರೂಪಾಯಿ
ಏನಂದೆ? ಅಯ್ಯ ನನ್ನ ಇವನು
ಕೊಡ.
ಓಡ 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 ಓಡ. ಏ
ಒಂದೇ ಬಾಲ ನಿಗರಿಸಿದ್ರಲ್ಲಿ ನೀನವ್ರು.
ನಿನ್ನದು ಕಾಮುಕ ದೃಷ್ಟಿ. ನಿನ್ನ ಮಾತನ್ನು ನಾನು ಒಪ್ಪುವುದಿಲ್ಲ ತಮ್ಮ.
ಅಡ್ವಾನ್ಸ್ ಹೇಳಿ ಹೊಡಿಬೇಕು ನೀ. ಹಾಂ.
ಕೊಡ. ಅಯ್ಯೇ ಅವ ಹೆಂಗ್ ಮಾಡ
ಮುಗೀತ.
ಬಗಿಲ್ಲ ಬೇಡ ಅನ್ಕೋತ ಒಗ್ಯಾಕತ್ತಾರ.
ಹಿಂದೋಲ ಹಿಂದೋಲ.
ಹೋರ್ಪ ಅಣ್ಣ ಹೇಳಾಕತ್ತ ನೋಡ್ರಿ. ಏ
ಎಲ್ಲಿ ನಿಂತಿದೆ? ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೆಲ್ಲ ನಡೆದಿಲ್ಲ.
ವಿರಾಟ್ ಕೊಹ್ಲಿ ಅವ್ರಪ್ಪ ಇಲ್ಲೇ ಅದ ನೋಡ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಹೌದು, ಇವ
ಇವ ಯಾರ ಕಡೆ ನೋಡತ್ತ ಕೇಳಿ ಮರಿ ಅವನ.
ಇವ ಎ ಬಿಡಿ ಅವ್ರ ಕಾಕನಾರ ಅತ್ತಿ ಮಗ ಇವ. ಹಾಕ್ ಅವರು ಆತು ಎಲ್ಲ ಆತು. ಏ ವಿರಾಟ್ ಕೊಹ್ಲಿ ಅವ್ರ ಅಪ್ಪನ ಕಾಲ್ ನೋವಾತು.
ನೀ ಯಾರ ಕಡೆ ನೋಡತ್ತಿ? ಅಪ್ಪಿ ಅಪ್ಪಿ ಅಪ್ಪಿ, ಯಾರ ಕಡೆ ನೋಡತ್ತಿ?
10 ರೂಪಾಯಿ ಒಂದ್ ಫೋನ್.
ನಾ ವಿಡಿಯೋ ಮಾಡೋ ಹೊತ್ನ್ಯಾಗ ಒಂದು ಬಾಲ್ ಟಚ್ ಮಾಡಂಗಿಲ್ಲ ಇವ್ರು. ಇಷ್ಟ ಮಾಡ ಹೊಡೆದಾನ ವಿಡಿಯೋ ಮಾಡ್ತೀನಿ, ಬಾಲ್ ಟಚ್ ಮಾಡಂಗಿಲ್ಲ ಅವ. 10 ರೂಪಾಯಿ ಒಂದ ನಾವು.
ಹಾ, 10 ರೂಪಾಯಿ ಒಂದ. ನಿಂಗಾರ 5 ರೂಪಾಯಿ ಒಂದ್.
ನನ್ನ ಐಫೋನ್ ಒಂದ್ ಬೇಕನ?
ಏ ಇವೇನ್ಲಿ ನಾಯಿ ಮೇಸಾತಾನ ನೀವು?
ಅವ್ನ ವಿಡಿಯೋ ವಿಡಿಯೋ.
ಆಕಳ ಮೇಸಾವ್ ನೋಡಿದ್, ನಾಯಿ ಮೇಸಾವ್ ನಿನ್ನ ನೋಡಿದ್ ನೋಡ್ಲೇನ. ಇದ್ರ ಮದುವೆ ಆಗಿಲ್ಲ ಅನ್ಲಿ ಇನ್ನು. ಏ ಇದ್ರ ಗುರ್ಯಾ ಗುರ್ಯಾ ಬಾಯಿ ಕೈಗೆ ಬಾಯಿ ಹಾಕತ್ತತ್ಲೆ ಮಗಂದಿದು. ಏ ಹುಚ್ಚೊಳ ಮಗನ, ಬಾಯಿ ಮುಚ್ಚು ಬಾಯಿ ಮುಚ್ಚು ಬಾಯಿ ಮುಚ್ಚು ಬಾಯಿ ಮುಚ್ಚು. ಆ ನಾಯಿರ ಬಿಡಲೆ ಏ ಕೆಸಬಾಯಿ. ಇವ್ರ ಮ್ಯಾಚ್ ಅಂತೂ ಇವತ್ತು ಮುಗಿಯಂಗಿಲ್ಲ, ಅದಕ್ಕೆ ಗೊತ್ತೈತೆ. ಸುಮ್ಮನೆ ಮನೆ ಕಡೆ ಹೊಂಟೇವಿ, ಏನೇ ಮಾಡೋಕ್ಕಾಗಲ್ಲ. ಅಣ್ಣಾರ್ದು ಇನ್ನೂ ಮ್ಯಾಚ್ ಮುಗ್ದಿಲ್ಲ. ಅವರು ನಾವು ವಿಡಿಯೋ ಮಾಡೋ ಹೊತ್ನ್ಯಾಗನ ಬಾಲ್ ಟಚ್ ಆಗಲ್ಲ, ನಾವು ವಿಡಿಯೋ ಮಾಡೋದು ಬಿಟ್ಟಾಗಂತೂ ಹಚ್ಚಿ ನಿಂತು ಹೊಡಾತಾರ ಇವ್ರು ಬಾಲ್. ದಿನ cricket ಮಾಡಿ ಮ್ಯಾಚ್ ರೆಡಿ ಮಾಡಿ ಆಡಿದ್ರೆ ಕರೆಕ್ಟಾಗಿ ಆಡ್ಬೋದು. ಇವರು ಯಾವತ್ತರ ಒಂದಿನ ತಗೊಂಡು ಯಾವಾಗಾರ ಒಂದು ಸಲ ಆಡಿ, ಅದ್ರಾಗ ಸಣ್ಣ ಹುಡುಗರದು ಎಲ್ಲ ಮಿಕ್ಸಡ್ ಒಂಥರ ಹುಚ್ಚರ ಆಟ ಆದಂಗೆ ಆಗತ್ತದ. ಏನು ಮಾಡೋಕ್ಕಾಗಲ್ಲ. ನಮ್ಮೂರಾಗ ಹುಡುಗರು ಇಷ್ಟರ ಆಡತ್ತಾರ, ಇಲ್ಲಾಂದ್ರೆ ಮೊದ್ಲು ಇದನ್ನೂ ಆಡ್ತಿದ್ದಿಲ್ಲ. ಏನೋ ಮಾಡಿ ಹೊಲ ಎಲ್ಲ ಸ್ವಲ್ಪ ಹಾಕ್ಲಾಕ ಸ್ವಚ್ಛ ಇದೆ ಅಂತಂದು ಆಡತ್ತಾರ. ಇದನ್ನಾರ ಆಡಲಿ ಆಡಲಿ. ನಮ್ಮೂರಾಗ ಒಂದು cricket ಟೀಮ್ ರೆಡಿ ಆಕತ್ತೆ ನೋಡೋಣ. ಅದು ಆಗಂಗಿಲ್ಲ, ಇವ್ರು ಬಿಡಂಗಿಲ್ಲ.
ಅಷ್ಟೇ.